ನಮಸ್ಕಾರ ಫ್ರೆಂಡ್ಸ್, ಈಗ ನಮ್ಮ ಜೊತೆ MP ಕುಮಾರಸ್ವಾಮಿ ಅವರಿದ್ದಾರೆ. MP ಕುಮಾರಸ್ವಾಮಿ ಅವರು ಚಿಕ್ಕಮಗಳೂರಿನ ಮೂಡಿಗೆರೆಯಿಂದ 3 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದರು. ಇವರು ಜನಸಾಮಾನ್ಯರ ಶಾಸಕರು. ಆಸ್ ಎ ಒಬ್ಬ ಕಾಮನ್ ಪೀಪಲ್ ಥರನೇ ಇದ್ದು, ಜನಸಾಮಾನ್ಯರ ಜೊತೆ ಜನಸಾಮಾನ್ಯರಂತೆ ಇದ್ದು ಅಲ್ಲಿಯ ಜನರ ಸಮಗ್ರ ಅಭಿವೃದ್ಧಿಗಾಗಿ ಹಗಲಿರುಳು ದುಡಿದಿದ್ದಾರೆ. ಇವರ ಈ ಸಮಾಜ ಸೇವೆಯನ್ನು ಗುರುತಿಸಿ ಇವ್ರಿಗೊಂದು ಡಾಕ್ಟ್ರೇಟ್ ಪ್ರಶಸ್ತಿ ಸಿಕ್ಕಿದೆ. ಈ ಡಾಕ್ಟ್ರೇಟ್ ಪ್ರಶಸ್ತಿ ಇವರು ಜನತೆಗೆ ಸಲ್ಲಿಸಿದ ಮತ್ತು ಅವರ ಅಭಿವೃದ್ಧಿಗಾಗಿ ಸಲ್ಲಿಸಿದ ಒಂದು ಸೇವೆಗಾಗಿ ಒಂದು ಗೌರವ ಡಾಕ್ಟ್ರೇಟ್ ಪ್ರಶಸ್ತಿ ಅವರಿಗೆ ನೀಡಿದ್ದಾರೆ.
ಗೌರವ
ಒಂದು ಗೌರವ ಸಿಕ್ಕಿದೆ MP ಕುಮಾರಸ್ವಾಮಿ ಅವರಿಗೆ. ಈ ಡಾಕ್ಟ್ರೇಟ್ ಪ್ರಶಸ್ತಿ ಬಗ್ಗೆ ಅವರು ನಮ್ಮ ಜೊತೆ ಇವಾಗ ತಮ್ಮ ಅನುಭವಗಳನ್ನು ಹಂಚಿಕೊಳ್ತಾ ಇದ್ದಾರೆ. ಹೇಳಿ ಸರ್, ತುಂಬ ಅಭಿನಂದನೆಗಳು ನಿಮಗೆ. ಡಾಕ್ಟ್ರೇಟ್ ಪ್ರಶಸ್ತಿ ಬಂದಿದೆ. ಈ ಗೌರವ ಡಾಕ್ಟ್ರೇಟ್ ಪ್ರಶಸ್ತಿ ಯಾಕೆ ಕೊಟ್ಟರು ಮತ್ತು ಯಾರು ಕೊಟ್ಟರು ಇದಂತ ಹೇಳ್ತೀರಿ?
ಸರ್, ಇಲ್ಲಿ ಒಂದು MSME ಒಂದು ಸಂಸ್ಥೆಯಿಂದ ಸಮಾಜ ಸೇವೆ ಮತ್ತು ಭಾರತ ಚೀನಾ ದಲ್ಲಿ ಯಾರು ಯುದ್ಧದಲ್ಲಿ ಹೋರಾಟ ಮಾಡಿದರು ಮತ್ತು ಭಾರತ ಪಾಕಿಸ್ತಾನದಲ್ಲಿ ಯಾರು ಯುದ್ಧದಲ್ಲಿ ಹೋರಾಟ ಮಾಡಿದರು, ಈ ಥರ ಮತ್ತು ಸಮಾಜ ಸೇವೆಯಲ್ಲಿ ಯಾರು ಹೆಚ್ಚು ತೊಡಗಿಸ್ಕೊಂಡಿದ್ರು, ಜನಪ್ರತಿನಿಧಿಯಾಗಿ ಯಾರು ಹೆಚ್ಚು ಕೆಲಸ ಮಾಡಿದರು, ಆಮೇಲೆ ಅನಾಥಾಶ್ರಮ ನಡೆಸಿದ್ರು, ವಿವಿಧ ರಂಗದಲ್ಲಿ ಭಾರತ ದೇಶದ ಮೂಲೆ ಮೂಲೆಗಳಿಂದ ಬಂದಿದ್ದರು, ಎಲ್ಲ ರಾಜ್ಯಗಳಿಂದ ಬಂದರು. ಕರ್ನಾಟಕದಿಂದ ನನ್ನನ್ನು ಈ ಒಂದು MSME ಆಯ್ಕೆ ಮಾಡಿದರು. ನನಗೆ ಒಂದು ಗೌರವ ಡಾಕ್ಟರ್ನ ನನ್ನ ಕೆಲಸವನ್ನು ಗುರುತಿಸಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಒಂದು ಆಭಾರಿಯಾಗಿರ್ತೀನಿ ಸರ್.
ಅಂದರೆ ನೀವು ಜನಪ್ರತಿನಿಧಿಗಳಾಗಿ ಸೇವೆ ಮಾಡಿದ್ರಿ, 3 ಬಾರಿ ಶಾಸಕರಾಗಿ ಸೇವೆ ಮಾಡಿದ್ರಿ, ಕಾಮನ್ ಪೀಪಲ್ ಜೊತೆ ಜನಸಾಮಾನ್ಯರಂತಲೇ ಸೇವೆ ಸಲ್ಲಿಸಿದ್ರಿ.
ಹೌದು,
ಈ ರೀತಿ ಒಂದು ಗೌರವ ಸಿಕ್ಕಿದೆ, ಏನು ಅನಿಸುತ್ತೆ ನಿಮಗೆ ಈ ಥರ ಒಂದು ಗೌರವ ನಿಮ್ಗೆ ಗುರುತಿಸಿಕೊಟ್ಟಿದ್ದಕ್ಕೆ?
ನನ್ನ ಕ್ಷೇತ್ರ ಅತ್ಯಂತ ಅತಿವೃಷ್ಟಿ ಪ್ರದೇಶ ಮತ್ತು ಭಾಳ ಹಿಂದುಳಿದ ಪ್ರದೇಶ ಆಗಿತ್ತು ಕಳಸ ಭಾಗದಲ್ಲಿ. ಅಲ್ಲಿ ಆ ಒಂದು ಭದ್ರಾ ನದಿ ಆವರಿಸ್ಕೊಂಡು ಯಾವುದೇ ಸಂಪರ್ಕಗಳು ಇರಲಿಲ್ಲ. ಅವಕ್ಕೆಲ್ಲ ಕೂಡ ಸೇತುವೆ ಮಾಡೋದ್ರ ಮೂಲಕ, ಅಭಿವೃದ್ಧಿ ಮಾಡೋದ್ರ ಮೂಲಕ, ತಾಲೂಕು ಮಾಡೋದ್ರ ಮೂಲಕ ಎಲ್ಲ ಅಭಿವೃದ್ಧಿ ಮಾಡಿದ್ವಿ. ಆ ಥರದ ಅನೇಕ ಕೆಲಸಗಳನ್ನ ಗುರುತಿಸಿ, ಶಾಲೆ, ಕಾಲೇಜು, ಆಸ್ಪತ್ರೆ ಗುರುತಿಸಿ, ಅಲ್ಲಿ ಬಂದಂಥ ಅಲ್ಲಿಂದ ಬಂದಂಥವ್ರೊಬ್ಬರು ಸರ್ವೆ ಮಾಡಿ ನನ್ನನ್ನು ಗುರುತಿಸ್ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನನಗೆ ಖುಷಿ ಇದೆ. ನನ್ನ ಶ್ರಮನ, ನನ್ನ ಸೇವೆನ ಗುರುತಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಅಂದರೆ ಕೇಂದ್ರ ಸರ್ಕಾರದಿಂದ ಮಾನ್ಯತೆ ಪಡೆದ ಒಂದು ಸಂಸ್ಥೆ ಒಂದು ನಿಮ್ಮನ್ನು ಗುರುತಿಸಿ ಕೊಟ್ಟಿದೆ.
ಹೌದು ಹೌದು ಹೌದು, ಗೌರ್ಮೆಂಟ್ ಆಫ್ ಇಂಡಿಯಾ.
ಕರ್ನಾಟಕದಲ್ಲಿ ಇನ್ಯಾರು ಸಿಕ್ಕಿದೆ ಅಥವಾ ನೀವು ಒಬ್ಬರೇ ಗೌರವಕ್ಕೆ ಪಾತ್ರ ಆಗಿದ್ದರೆ ಹೇಗೆ ಅದು?
ಕರ್ನಾಟಕದಲ್ಲಿ ಈ ಬಾರಿ ನಾನು ಒಬ್ಬನೇ ಆಗಿದ್ದೀನಿ. ಈ ಪ್ರಶಸ್ತಿಗೆ approved by the Government of India. ಹಾಗೆ ನನಗೆ ಹೇಳಲಿಕ್ಕೆ ತುಂಬ ಹೆಮ್ಮೆ ಇದೆ ಸರ್.
ಈ ಪ್ರಶಸ್ತಿ ಅಥವಾ ಈ ಗೌರವ ಡಾಕ್ಟ್ರೇಟ್ ಪಡೆದ ಮೇಲೆ ನಿಮ್ಮ ಜವಾಬ್ದಾರಿ ಜಾಸ್ತಿ ಆಗಿದೆ ಅಂತ ಅನ್ಸಲ್ವಾ? ಮತ್ತು
ಹೌದು, ನಾನು ನಿರಂತರವಾಗಿ ಜನಪ್ರತಿನಿಧಿ ಆಗಲಿ ಬಿಡಲಿ, ನಾನು ನನ್ನ ಕೆಲಸ ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ. ಸರ್ಕಾರಕ್ಕೆ ನಾನು ಈಗ ಆಡಳಿತ ಪಕ್ಷದಲ್ಲಿದ್ದೀನಿ. ಸರ್ಕಾರಕ್ಕೆ ನಾನು ಯಾವತ್ತು ಕೆಲವು ನನಗೆ ಜನರಿಗೆ ಬೇಕಾದ್ದನ್ನು ನಾನು ಮನವಿ ಮಾಡ್ತಾ ಇರ್ತೀನಿ ಸರ್.
ಈಗೇನು ನಿಮ್ಮ ಭವಿಷ್ಯದ ಯೋಜನೆಗಳೇನೇನು ನಂಬ್ಕೊಂಡಿದ್ದೀರಿ, ಜನಪರವಾಗಿ ಏನು ಮಾಡಬೇಕಂತ?
ಜನಪರ ಎಲ್ಲ ಕೆಲಸ ನಾನು ಯಾವುದೇ ಈಗಾಗಲೇ ಅತಿವೃಷ್ಟಿ ಆಗಿದೆ, ಅಲ್ಲೇನೇನು ಯಾರ್ಯಾರಿಗೆ ಪರಿಹಾರ ಕೊಟ್ಟಿಲ್ಲ, ಅಲ್ಲಿನ ಸರ್ಕಾರಕ್ಕೆ ಗಮನಕ್ಕೆ ತರೋದು ನನ್ನ ಕೆಲಸ.
ಜಿಲ್ಲಾಧಿಕಾರಿ ಹತ್ರ ನನ್ನ ಕೆಲಸ, ಅದನ್ನ ಖಂಡಿತ ನಾನು ಮಾಡ್ತೀನಿ ಸರ್.
ತುಳಿತಕ್ಕೊಳಗಾದವರು ಮತ್ತು ದೀನ ದಲಿತರ ಪರವಾಗಿ.
ಎಲ್ಲ ಯಾವುದೇ ಜನಾಂಗದವ್ರು ಇರ್ಬೋದು, ಕಷ್ಟಕ್ಕಿದ್ದವ್ರ ಬಗ್ಗೆ ನಾನು ಖಂಡಿತ ಸ್ಪಂದಿಸಿ ಏನು ನನ್ನ ಸಲಹೆ ಸರ್ಕಾರಕ್ಕೆ ಏನು ಹೇಳಬೇಕು, ಮುಟ್ಟಿಸ್ಬೇಕು, ಅದನ್ನು ಖಂಡಿತ ನಾನು.
ಅಂದರೆ ನಿರಂತರ ಅಧಿಕಾರ ಇರಲಿ ಇಲ್ಲದೆ ಇರಲಿ, ನೀವು ಜನರ ಜೊತೆ ಇರ್ತೀರಿ, ಜನರ ಪರವಾಗಿ ಇರ್ತೀರಿ ಅಂತ ನೀವು ಈ ಸಂದರ್ಭದಲ್ಲಿ.
ನನಗೆ ಅದೇ ನನಗೆ ತೃಪ್ತಿ ಕೊಡುವಂಥದ್ದು, ಅದೇ ನನಗೆ ಆತ್ಮತೃಪ್ತಿ ಕೊಡುವಂಥ ಕೆಲಸ ನಾನು ನಿರಂತರವಾಗಿ ಮಾಡೇ ಮಾಡ್ತೀನಿ, ನನ್ನ ಜೀವ ಇರೋವರೆಗೆ ಮಾಡ್ತೀನಿ.
ಈ ಬಾರಿ ಉತ್ತಮ ಮಳೆ ಬೆಳೆ ಬರ್ತಾ ಇದೆ, ಸ್ವಲ್ಪ ಅತಿವೃಷ್ಟಿನೂ ಆಗಿದೆ.
ಸ್ವಲ್ಪ ಆಗಿದೆ, ಅದನ್ನು ಸರ್ಕಾರ ಗಮನಕ್ಕೆ ತರ್ತೀವಿ. ಹೆಚ್ಚು ಮಳೆನೂ ಆಗಿದೆ, ಮಳೆನೂ ಬೇಕಿತ್ತು, ಆದರೆ ಸ್ವಲ್ಪ ಜಾಸ್ತಿ ಆಗಿದೆ. ಆ ಮಳೆ ಬರಲಿಲ್ಲ ಅಂದರೆ ಯಾವ ಡ್ಯಾಮ್ಗಳು ತುಂಬಲ್ಲ. ಮಳೆನೂ ಬೇಕು, ಎಲ್ಲವೂ ಬೇಕು. ಹಾಗೆ ಅದನ್ನು ಹಾಗಾಗಿ.
ತುಂಬ ತುಂಬ ಧನ್ಯವಾದಗಳು sir.
Thank you sir.